ನಮಸ್ಕಾರ ಸ್ನೇಹಿತರೆ, ಆನೇಕಲ್ ಕನ್ನಡಿಗ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನೀಗ ಬಂದಿರುವುದು ಶ್ರೀ ಸತ್ಯ ಹರಿಶ್ಚಂದ್ರ ಮುನೇಶ್ವರ ಸ್ವಾಮಿ ದೇವಾಲಯ, ಸಿ ಕೋಟೆ ರಸ್ತೆ, ಆನೇಕಲ್ ತಾಲೂಕು. ಬಂದಿರೋ ಉದ್ದೇಶ ಏನು ಅಂದರೆ, ಇದೇ ತಿಂಗಳು ಇಪ್ಪತ್ತಾರು, ಇಪ್ಪತ್ತೇಳು ಶನಿವಾರ ಭಾನುವಾರ ಬಂದಿರುವಂಥ ದಿನಾಂಕದಲ್ಲಿ ಇಪ್ಪತ್ತೇಳನೇ ವರ್ಷದ ವಾರ್ಷಿಕೋತ್ಸವ ಇದೆ. ಹಾಗಾಗಿ ಅದಕ್ಕೆ ಇವತ್ತು ಪೂಜೆಗೆ ಬಂದಿರೋ ಜನಗಳಿಗೆ ಪಾಂಪ್ಲೆಟ್ ಕೊಟ್ಟು ಇನ್ವೈಟ್ ಮಾಡಿ ಮತ್ತು ಇದ್ರ ಬಗ್ಗೆ ಒಂದು ಸಣ್ಣ ವಿಡಿಯೋ ಮಾಡಬೇಕು ಅಂತ ಬಂದಿದ್ದೀನಿ. ಬನ್ನಿ ಗೆಳೆಯರೇ. ನಮ್ಮ ಸ್ನೇಹಿತರಾದ ಶ್ರೀಯುತ ರಾಘವೇಂದ್ರ ಅವ್ರಿಗೆ ವಿಡಿಯೋ ಅಂದರೆ ಮುಜುಗರ, ಹಾಗಾಗಿ ಏನು ಮಾತಾಡೋಕ್ಕೆ ವಿಡಿಯೋಕ್ಕೆ ಬರೋದಿಲ್ಲ ಅವರು. ಹಾಗಾಗಿ ಏಕ ಬೈತಾನೇ ಬಂದಿದ್ದಾರೆ. ಪಾಂಪ್ಲೆಟ್ ಕೊಡ್ತಾ ಇರೋದು ನಾನು, ಕುಮಾರು.
ಕಾಮೆಂಟ್ ತಗೊಳ್ರಿ.
ವಾರ್ಷಿಕೋತ್ಸವ.
ವಾರ್ಷಿಕೋತ್ಸವದ್ದು ಇಪ್ಪತ್ತಾರು ಮತ್ತು ಇಪ್ಪತ್ತೇಳನೇ ತಾರೀಕು ಇದೇ ತಿಂಗಳು. ದಯವಿಟ್ಟು ಎಲ್ಲ ಕಾರ್ಯಕ್ರಮಕ್ಕೆ ಬನ್ನಿ. ಇಪ್ಪತ್ತಾರು ಇಪ್ಪತ್ತೇಳು ಶನಿವಾರ ಭಾನುವಾರ ಕಾರ್ಯಕ್ರಮಕ್ಕೆಲ್ಲ ಬನ್ನಿ. ತಾರೀಕು ಶನಿವಾರ ಭಾನುವಾರ ವಾರ್ಷಿಕೋತ್ಸವ ಐತೆ, ದಯವಿಟ್ಟು ಎಲ್ಲ ಬನ್ನಿ. ಇದೇ ತಿಂಗಳು ಇಪ್ಪತ್ತಾರು ಮತ್ತು ಇಪ್ಪತ್ತೇಳನೇ ತಾರೀಕು ಶನಿವಾರ ಭಾನುವಾರ ವಾರ್ಷಿಕೋತ್ಸವ ಕಾರ್ಯಕ್ರಮ ಐತೆ, ದಯವಿಟ್ಟು ಎಲ್ಲರೂ ಬರಬೇಕು.
ಸರಿ, ಆಯ್ತು, ಖಂಡಿತ ಬರ್ತೀನಿ.
ನೋಡಿ ಸ್ನೇಹಿತರೆ, ವಾರ್ಷಿಕೋತ್ಸವದ ಪಾಂಪ್ಲೆಟು. ಸರ್ವರಿಗೂ ಸ್ವಾಗತ. ಅನ್ನದಾನಕ್ಕೆ ಅಕ್ಕಿ ಮತ್ತು ತರಕಾರಿ ಕೊಡಲು ಬಯಸುವವರು ಇಪ್ಪತ್ತಾರನೇ ತಾರೀಕು ಶನಿವಾರ ಸಂಜೆ ಒಳಗಡೆ ಕೊಡ ಕೊಡತಕ್ಕದ್ದು.
ಸತ್ಯ ಮುನೇಶ್ವರ ದೇವಸ್ಥಾನ ವರ್ಷ.
ಬನ್ನಿ ಸ್ನೇಹಿತರೆ, ದೇವಾಲಯದ ಒಳಗಡೆ ಹೋಗಿ ಸ್ವಾಮಿಯ ದರ್ಶನ ಮಾಡೋಣ.
ಎಲ್ರಿಗೂ ನಮಸ್ಕಾರ. ನಮ್ಮ ಹೆಸರು ಕುಮಾರ್ ಅಂತ ಅಂದ್ಬಿಟ್ಟು, ನಾವು ಆನೇಕಲ್ಲವರು. ಈ ದೇವಸ್ಥಾನ ಬಂದು ಶ್ರೀ ಶ್ರೀ ಸತ್ಯ ಹರಿಶ್ಚಂದ್ರ ಮುನೇಶ್ವರ ಸ್ವಾಮಿ ದೇವಾಲಯ, ಸಿ ಡಿ ಹೊಸಕೋಟೆ ರಸ್ತೆ, ಆನೇಕಲ್ ತಾಲೂಕು. ಇಪ್ಪತ್ತಾರು ಮತ್ತು ಇಪ್ಪತ್ತೇಳನೇ ತಾರೀಕು ಶನಿವಾರ ಭಾನುವಾರ ಏನು ಬಂದಿದೆ, ಆ ಒಂದು ಎರಡು ದಿನ ವಾರ್ಷಿಕೋತ್ಸವ ಮಾಡ್ತಾ ಇದ್ದೀವಿ.
ಶನಿವಾರ.
ಎಲ್ಲ ಭಕ್ತಾದಿಗಳು ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿಕೊಡ್ಬೇಕು ಅಂತೇಳಿ ಎಲ್ಲ ಆನೇಕಲ್ ತಾಲೂಕಿನ ಎಲ್ಲ ಭಕ್ತಾದಿಗಳು ಸಹ ಭಕ್ತಾದಿಗಳು ನಾವು ವಿನಂತಿಯನ್ನು ಮಾಡ್ತಾ ಇದ್ದೀವಿ.
ನಾಗದೇವರಿಗೆ ಪೂಜೆ ಸಲ್ಲಿಸ್ತಾ ಇದ್ದಾರೆ ಶ್ರೀಯುತ ರಾಘವೇಂದ್ರ ಅವರು. ಭಕ್ತಾದಿಗಳಲ್ಲಿ ವಿನಂತಿ, ಇಪ್ಪತ್ತೇಳು ಏಳು ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರದಂದು ಮಧ್ಯಾಹ್ನ ಒಂದು ಗಂಟೆಗೆ ತೀರ್ಥಪ್ರಸಾದ ಅನ್ನ ಸಂತರ್ಪಣೆ ಇರುತ್ತದೆ. ತಾವುಗಳು ಬಂದು ಸ್ವಾಮಿ ಕೃಪೆಗೆ ಪಾತ್ರರಾಗಿ ಅನ್ನಪ್ರಸಾದ ಸ್ವೀಕರಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೀವಿ.